ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲನ್ ಮಾತ ಮೊಕ್ಕೆಡುದುಕೊಂಡು ಪೊಸಕುರಲ್ದ ಇನಿತ ಸುದ್ದಿ ಗೊಂಚಲು ಶುರು ಮಂತೊಂದುಲ್ಲ.
ರಿಷಿ ಹಾರ್ಡ್ವೇರ್ ಮತ್ತು ಪ್ಲೈ, ಮಾಡ್ಯುಲರ್ ಕಿಚನ್, ಲಾಕರ್ಗಳು, ಡೋರ್ ಲಾಕ್ಗಳು, ಸ್ಯಾನಿಟರಿ ವಸ್ತುಗಳು ಹಾಗೂ ಡೋರ್ ಹ್ಯಾಂಡಲ್ಗಳ ಬೃಹತ್ ಮಾರಾಟ ಮಳಿಗೆ. ಭೇಟಿ ನೀಡಿ Rishi hardware and ply, Nalapad building, Mallikatte, Kadri, Mangaluru.
ಸುದ್ದಿಗೊಂಚಲಿಗೆ ಸ್ವಾಗತ. ಸದ್ಭಾವನಾ ವೇದಿಕೆ ಬೊಕ್ಕ ಪೊಸಕುರಲ್ ಬಳಗದ ಒಟ್ಟು ಸೇರಿಗೆಡು ಸೌಹಾರ್ದ ಕೂಟ ವಿಶೇಷ ಕಾರ್ಯಕ್ರಮ ಕಲ್ಲಾಪ್ ಯೂನಿಟಿ ಸಭಾಂಗಣಡು ಗುರುವಾರ ಬಯ್ಯಾಗ ನಡತಂಡು.
ಸದ್ಭಾವನಾ ವೇದಿಕೆ ಬೊಕ್ಕ ಪೊಸಕುರಲ್ ಬಳಗದ ಒಟ್ಟು ಸೇರಿಯೆಡು ತೊಕ್ಕೋಟು ಕಲ್ಲಾಪು ಯೂನಿಟಿ ಸಭಾಂಗಣಡು ಅಟನೆ ಮಲ್ತಿನ ಸೌಹಾರ್ದ ಕೂಟ ಕಾರ್ಯಕ್ರಮಡು ಸದ್ಭಾವನಾ ವೇದಿಕೆದ ರಾಷ್ಟ್ರೀಯ ಕಾರ್ಯದರ್ಶಿ ಇಂಜಿನಿಯರ್ ಮೊಹಮ್ಮದ್ ಸಲೀಂ ಲೇಸ ಗುರ್ಕಾರ್ಮೆ ವಹಿಸಿದ ಸಂವಾದ ಕಾರ್ಯಕ್ರಮದ ನಡಪಾತ್ಕೊರಿಯರು.
सद्भाव का, प्रगति और समृद्धि का देश बना सकते हैं। कैसे हम अपने इस देश को एक ऐसा देश बना सकते हैं जिसकी पहचान प्रेम और सद्भाव हो, जिसकी पहचान मॉरलिटी और नैतिकता हो,
ನಮ್ಮ ಜೀವನದ ನಂಬಿಕೆ ಆಚರಣೆಲು ಬೇತೆ ಬೇತೆ ಆದುಪ್ಪು ಆಂಡ ದೇವೆರು ನಮ್ಮನ್ನು ಸ್ವತಂತ್ರವಾದ ಸಮಾನವಾದ ಸೃಷ್ಟಿ ಮಲ್ತೇರು. ಅಂಚಾದ ಸಮಾಜದ ವಿಷಯ ಬನ್ನಗ ನಮ ವಿಘಟನೆಗೆ ಅವಕಾಶ ಕೊರಂದೆ ಸಮಾನವಾದ ಒಂಜೆ ಆದುಪೊಡು ಪಂಡದು ಪ್ರೊಫೆಸರ್ ಮೊಹಮ್ಮದ್ ಸಲೀಂ ಸೌಹಾರ್ದ ಸಂದೇಶ ಕೊರಿಯರು.
जिसकी पहचान न्याय हो और शांति हो। यकीनन ये हम सब चाहते हैं कि हमारा ये देश पूरी दुनिया में, पूरी दुनिया को लीड करे, पूरी दुनिया का मार्गदर्शन करे। लेकिन ये सिर्फ कहने से और नारा लगाने से नहीं हो सकता। जब तक हम समाज की जो वास्तविक स्थितियां हैं उनमें हम बदलाव लाने की कोशिश ना करें।
हमारे देश को आज़ाद हुए पचहत्तर साल हो गए, सतहत्तर साल हो गए, और हमने जो हमने जो सपना देखा था इस देश को आगे बढ़ाने का, उसका उसका एक हिस्सा तो हम कह सकते हैं कि उसमें हमको कामयाबी मिली है।
ಜಮಾತೆ ಇಸ್ಲಾಂ ಹಿಂದದ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳ್ಗಾಮಿ ಪಾತಿರೊಂದು ಶತಮಾನರ್ದು ನಮ್ಮ ಪರಸ್ಪರ ಪ್ರೀತಿ ವಿಶ್ವಾಸಡು ಬದುಕು ಸಾಗಿಸಾವೊಂದು ಬೈದ ಸ್ವಧರ್ಮನ ಆಚರಿಸಾವೊಂದು ಪರಧರ್ಮನ ಪ್ರೀತಿಸಾವೊಂದು ಬತ್ತಂಡ ನಮ್ಮಡುಪ್ಪುನ ಅಪನಂಬಿಕೆನು ದೂರ ಮಲ್ಪೊಲಿ ಪಂಡ ತೆರಿಪಾಯರು.
Unfortunately, man forgets that he should uh, be dutiful to his Lord, not recognizing where he comes from and the attitude of obedience that he should adopt to his Creator, recognizing his Creator, submitting oneself to him, and adopting an attitude of obedience to him is something which uh, man has forgotten. And the second thing which, uh, the second reason which has led to this situation is we have forgotten that we are all answerable for our deeds. Life is not going to end here. Man, with all his freedom and all that he uh, does here, the
Jamaate Islam Hind ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞಿ ಪ್ರಾಸ್ತಾವಿಕ ಪಾತ್ರ ಪಂಡೇರು. ಜಿಲ್ಲಾ ಅಧ್ಯಕ್ಷರು ಅಬ್ದುಲ್ ಗಫೂರ್ ಭಾಷಾಂತರ ಮಲ್ತೇರು.
ತಾರತಮ್ಯ ಖಂಡಿತವಾಗಿಯೂ ಅದು ಕಳವಳಕಾರಿಯಾದಂತಹದ್ದಾಗಿದೆ. ನಿಜವಾದ ಭಾರತದ ದರ್ಶನ ನನಗೆ ಈ ಕೋಣೆಯಲ್ಲಿ ಆಗುತ್ತಾ ಇದೆ. ವಿವಿಧ ಧರ್ಮದ, ಭಾಷೆಯ ನಾವೆಲ್ಲರೂ ಒಟ್ಟು ಸೇರಿದ್ದೇವೆ. ಇಂತಹ ವೇದಿಕೆಗಳನ್ನು ಮತ್ತಷ್ಟು ವಿಸ್ತರಿಸುವ ಅಗತ್ಯವಿದೆ. ಎರಡು ಮೂರು ವಿಷಯಗಳನ್ನು ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧರ್ಮದ ಕಾರಣದಿಂದ ವಿಘಟನೆ.
ಸಭೆಟು ಪಾಲ್ಪಡೆಯಿನ ಸಾರ್ವಜನಿಕರು ತಂಕ್ಲೆ ತಂಕ್ಲೆ ಅನಿಸಿಕೆಲೆನು ಸಭೆಟು ಪಟ್ಟೊಂದು ಸಂವಾದ ನಡಪಾಯರು. ಉಳ್ಳಾಲ ಸದ್ಭಾವನ ವೇದಿಕೆದ ಅಧ್ಯಕ್ಷರು ಪ್ರಸಾದ್ ರೈ ಕಲ್ಲಿಮಾರ್, ಜಪ್ಪು ಸದ್ಭಾವನ ವೇದಿಕೆದ ಅಧ್ಯಕ್ಷರು ದಿವಾನ್ ಕೇಶವ ಭಟ್ ಮಲ್ಲಬಿನಿರಾದ್ ಲೇಸ್ಟ್ ಪಾಲ್ಪಡೆದಿತ್ತೇರು. ಹಿರಾ ಶಾಲಾ ವಿದ್ಯಾರ್ಥಿನಿಯರು ಪ್ರಾರ್ಥನೆ ಪಂಡೇರು. ಪೊಸಕುರ ನಿರ್ದೇಶಕರು ವಿದ್ಯಾಧರ್ ಶೆಟ್ಟಿ ಸಭೆ ನೆತ್ಕೊಂಡು ವಿಷಯ ಮಂಡನೆ ಮಲ್ದದ ಸೊಲ್ಮೆ ಸಂದಾಯರು. ಡಾಕ್ಟರ್ ಮೊಹಮ್ಮದ್ ಮುಬೀನ್ ಸಭೆ ಸ್ಥಾರಿಕೆ ಮಲ್ತೇರು.
ಸುದ್ದಿಗೊಂಚಿಲಿಗೆ ಸ್ವಾಗತ. ಕೊಣಾಜೆ ವಿಶ್ವವಿದ್ಯಾಲಯದ ಅಧೀನಗುಲ ಪಡೆಯಿನ ಪದವಿ ಕಾಲೇಜುಗಳನ್ನು ರಾಜ್ಯ ಸರ್ಕಾರ ಅಧೀನಗು ಪಡೆಯೊಂದು ಬಲಪಡಿಸಾಡು ಪಂಡದು ಒತ್ತಾಯಿಸಾದ ವಿಶ್ವವಿದ್ಯಾಲಯದ ಎದುರು ಜುಲೈ ಪದಿನೈದು ತಾರೀಕಿಗೆ ಸೋಮವಾರ ಪ್ರತಿಭಟನೆ ನಡಪಾವ ಪಂಡದು ಮಂಗಳೂರು ವಿಶ್ವವಿದ್ಯಾಲಯ ಘಟಕ ಪದವಿ ಕಾಲೇಜುಲದ ಉಳಿಸಿ ಹೋರಾಟ ಸಮಿತಿ ಪ್ರಮುಖರು ಡಿವೈಎಫ್ಐ ಜಿಲ್ಲಾ ಅಧ್ಯಕ್ಷರು ಬಿಕೆ ಇಮ್ತಿಯಾಜ್ ಸುದ್ದಿಗೋಷ್ಠಿಯಲ್ಲಿ ತೆರಿಪಾದರು.
ಆರ್ಥಿಕ ಮುಗ್ಗಟ್ಟದ ಕಾರಣ ಕೊರೊಂದು ಕೊಣಾಜೆದ ಪದವಿ ಕಾಲೇಜ್, ಕುಡ್ಲ ಹಂಪನ್ಕಟ್ಟದ ಬಯ್ಯದ ಕಾಲೇಜ್, ಬನ್ನಡ್ಕ ನೆಲ್ಯಾಡಿ ಪದವಿ ಕಾಲೇಜಿಲೇನು ವಿಶ್ವವಿದ್ಯಾಲಯ ಆಡಳಿತ ಮುಚ್ಚರೆ ಆಲೋಚನೆ ಮಾತೊಂದುಪ್ಪನವು ಆತಂಕದ ವಿಷಯ. ಶಿಕ್ಷಣದ ಅಗತ್ಯలను ಪರಿಗಣಿಸಾದು ರಾಜ್ಯ ಸರ್ಕಾರ ಈ ನಾಲ್ಕು ಕಾಲೇಜುలను ತನ್ನ ಅಧೀನಗದಿ ತಂದು ಉನ್ನತ ಶಿಕ್ಷಣ ಇಲಾಖೆದ ಮೂಲಕ ನಡಪಾಡು ಪಂಡದು ಒತ್ತಾಯಿಸಾದು ಜುಲೈ ಪದಿನೈದು ತಾರೀಕಿಗೆ ಸೋಮವಾರ ಕಾಂಡೆ ಪತ್ತು ಗಂಟೆಗೆ ಕೊಣಾಜೆ ವಿಶ್ವವಿದ್ಯಾಲಯದ ಎದುರುಡು ಪ್ರತಿಭಟನೆ ನಡಪಾವ ಪಂಡದು ಕುಡ್ಲ ವಿಶ್ವವಿದ್ಯಾಲಯ ಘಟಕ ಪದವಿ ಕಾಲೇಜುಲೆದ ಹೋರಾಟ ಸಮಿತಿ ಪ್ರಮುಖರು ಡಿವೈಎಫ್ಐ ಜಿಲ್ಲಾ ಅಧ್ಯಕ್ಷರು ಬಿಕೆ ಇಮ್ತಿಯಾಸ್ ಸುದ್ದಿಗೋಷ್ಠಿ ತಿಳಿಪಾಯರು.
ಇವತ್ತು ದುರ್ಬಲಗೊಳಿಸಬೇಕಂತ ಪ್ರಕ್ರಿಯೆ ಅನೇಕ ವರ್ಷದಿಂದ ನಡೀತಾ ಬಂದಿದೆ. ಮಂಗಳೂರು ವಿಶ್ವವಿದ್ಯಾನಿಲಯ ಇವತ್ತು ಆ ಮಂಗಳೂರು ವಿಶ್ವವಿದ್ಯಾನಿಲಯದ ಸುತ್ತಮುತ್ತ ಮತ್ತು ಅದರ ವ್ಯಾಪ್ತಿಯೊಳಗಡೆ ಶಿಕ್ಷಣವನ್ನು ಬಲಪಡಿಸಲಿಕ್ಕೆ ಮತ್ತು ಅದರಲ್ಲೂ ಕೂಡ ಅತ್ಯಂತ ಬಡ ಮತ್ತು ಕೆಳಮಧ್ಯಮ ವರ್ಗದ ಕುಟುಂಬದ ಮಕ್ಕಳು ಕಲಿಯುವಂತಹ ಒಂದು ಅವಕಾಶಕ್ಕೆ ಮಂಗಳೂರು ವಿಶ್ವವಿದ್ಯಾನಿಲಯ ತಮ್ಮದೇ ಆದ ಕೊಡುಗೆಯನ್ನು ಕೊಡಬೇಕಾಗಿತ್ತು. ಮಂಗಳೂರು ವಿಶ್ವವಿದ್ಯಾನಿಲಯದ ಜೊತೆಯಲ್ಲಿ ಸರ್ಕಾರ ದೃಢವಾಗಿ ನಿಂತು ವಿಶ್ವವಿದ್ಯಾಲಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ವಿಶ್ವವಿದ್ಯಾನಿಲಯ ಆರಂಭವಾದಂಥ ಸಂದರ್ಭದಲ್ಲಿ ಬಹಳ ನಿರೀಕ್ಷೆಯಿಂದ ಮತ್ತು ಈ ಭಾಗದ, ಅದರಲ್ಲೂ ನಮ್ಮ ಕರಾವಳಿ ಭಾಗದ ಜನರು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಅತಿ ಹೆಚ್ಚು ಶಿಕ್ಷಣವನ್ನು ಪಡಿತಕ್ಕಂಥ ಜಿಲ್ಲೆಗೆ ಒಂದು ವಿಶ್ವವಿದ್ಯಾನಿಲಯ ಬರಬೇಕನ್ನುವಂಥ ಕನಸು ಆ ಕಾಲದಲ್ಲಿ ಇದ್ದಂಥ ಆ ನಿರೀಕ್ಷೆಗಳು ಇವತ್ತು ಹುಸಿಯಾಗುವಂಥ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಈ ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರ್ತಕ್ಕಂಥ ಒಟ್ಟು ಆರು ಕಾಲೇಜುಗಳು ಇದರ ಅಧೀನದಲ್ಲಿ ಬರ್ತದೆ. ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜು, ಅದರ ಜೊತೆಯಲ್ಲಿ ವಿಶ್ವವಿದ್ಯಾನಿಲಯ ಸಂಧ್ಯಾ ಕಾಲೇಜು, ಬನ್ನಡ್ಕ ಪ್ರಥಮ ದರ್ಜೆ ಕಾಲೇಜು, ಮಂಗಳೂರು ಯೂನಿವರ್ಸಿಟಿ ಕೊನಾಜೆಯಲ್ಲಿ ಒಳಗಿರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜು, ಪುತ್ತೂರು ತಾಲೂಕಿನ ನೆಲ್ಯಾಡಿಯಲ್ಲಿರ್ತಕ್ಕಂಥ ಬನ್ನಡ್ಕ ನೆಲ್ಯಾಡಿಯ ಕಾಲೇಜು, ಒಟ್ಟು ಐದು ಆರು ಕಾಲೇಜುಗಳು ಮತ್ತು ಮಡಿಕೇರಿಯಲ್ಲಿರ್ತಕ್ಕಂಥ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜ್, ಇದು ಮಂಗಳೂರು ಮಹಾನ ಮಂಗಳೂರು ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರತಕ್ಕಂಥ ಕಾಲೇಜುಗಳು. ಇವತ್ತು ಈ ವಿಶ್ವವಿದ್ಯಾನಿಲಯವನ್ನು ಸರ್ಕಾರದ ಖಾಸಗಿ ಶಿಕ್ಷಣವನ್ನು ಬೆಳೆಸ್ತಕ್ಕಂಥ ಮತ್ತು ಸರ್ಕಾರಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಕ್ಕಂಥ ಭಾಗವಾಗಿ ಇವತ್ತು ಈ ನಾಲ್ಕು ಇದರಲ್ಲಿ ಬನ್ನಡ್ಕ, ನೆಲ್ಯಾಡಿ ಮತ್ತು ಮಂಗಳೂರಿನ ಸಂಧ್ಯಾ ಕಾಲೇಜು ಮತ್ತು ಯೂನಿವರ್ಸಿಟಿ ಕ್ಯಾಂಪಸ್ನ ಒಳಗಡೆ ಇರತಕ್ಕಂಥ ಕಾಲೇಜನ್ನು ಮುಚ್ಚುವಂಥ ಒಂದು ಈ ಒಂದು ಭೀತಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಈ ಭಾಗದ ಜನರು ನಾವೆಲ್ಲ ಇದ್ದೀವಿ. ಯಾವ ಕಾರಣಕ್ಕಾಗಿ ಈ ಕಾಲೇಜನ್ನು ಮುಚ್ಚುತ್ತಾ ಇದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಿದಾಗ ಈ ಕಾಲೇಜಿಗೆ ನಡೆಸಲಿಕ್ಕೆ ಸರ್ಕಾರದ ಅನುದಾನ ಸಾಕಾಗ್ತಾ ಇಲ್ಲ, ವಿಶ್ವವಿದ್ಯಾನಿಲಯದಲ್ಲಿ ಬೇಕಾದಷ್ಟು ದುಡ್ಡು ಇಲ್ಲ ಎನ್ನುವ ಕಾರಣಕ್ಕಾಗಿ ಈ ನಾಲ್ಕು ಕಾಲೇಜನ್ನು ಇವತ್ತು ಮುಚ್ಚುವಂಥ ಒಂದು ಸಂದರ್ಭದಲ್ಲಿ ಆತಂಕದಲ್ಲಿ ನಾವಿದ್ದೀವಿ. ಸರ್ಕಾರ ಕೂಡಲೇ ಈ ನಾಲ್ಕು ಕಾಲೇಜುಗಳನ್ನು ತಮ್ಮ ಅಧೀನಕ್ಕೆ ಪಡೆದುಕೊಂಡು ಸರ್ಕಾರವೇ ಆ ಕಾಲೇಜನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕನ್ನುವಂಥದ್ದು ನಮ್ಮ ಒತ್ತಾಯ. ಆ ಕಾರಣಕ್ಕಾಗಿ ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡಿದಂಥ ಸಿಬ್ಬಂದಿಗಳನ್ನು ಅಲ್ಲಿ ಅನುದಾನದ ಕೊರತೆ ಇದೆ, ಅವರ ಸಂಬಳವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರ ಕೆಲಸದಿಂದ ಸಿಬ್ಬಂದಿಗಳನ್ನು ಕೆಲಸದಿಂದ ತೆಗೆಯುವಂಥ ಕೆಲಸಗಳು, ಪ್ರಕ್ರಿಯೆಗಳು ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬಂದಿದೆ. ಇದು ಕೂಡ ಒಂದು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಇವತ್ತು ದುರ್ಬಲಗೊಳಿಸ್ತಾ ಇರುವಂತಹ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಇವತ್ತು ಮುಚ್ಚುವಂಥ ಒಂದು ಅದನ್ನು ಕುಗ್ಗಿಸುವಂಥ ಕೆಲಸ ಆಗ್ತಾ ಇದೆ, ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಆಗ್ತಾ ಇದೆ ಅನ್ನುವಂಥದ್ದು ನಾವು ನೋಡಬೇಕಾಗಿದೆ. ಕಳೆದ ಅನೇಕ ವರ್ಷದಿಂದ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಈ ನಾಲ್ಕು ಕಾಲೇಜನ್ನು ಉಳಿಸಲಿಕ್ಕೆ ಯಾಕೆ ಸಾಧ್ಯ ಆಗುವುದಿಲ್ಲ ಅನ್ನೋಂಥ ಪ್ರಶ್ನೆಗೆ ಸರ್ಕಾರದ ಸರ್ಕಾರ ಉತ್ತರವನ್ನು ಕೊಡಬೇಕು. ಮಂಗಳೂರು ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್ ಪದವಿಗಳು ಎಲ್ಲರಿಗೂ ಬೇಕು, ಅದನ್ನು ಸಮಾನವಾಗಿ ನೀವು ಹಂಚ್ತೀರಿ. ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾತಾಡುವಂಥವ್ರು ಯಾರೂ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ನಾವು ಜನರನ್ನ ಮತ್ತು ಸಾರ್ವಜನಿಕರು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು, ಬೇಕಾದಷ್ಟು ವಿಶ್ವವಿದ್ಯಾನಿಲಯಗಳು ನಮ್ಮ ಸುತ್ತಮುತ್ತ ನಡೆದು ಬರ್ತಾ ಇದೆ. ಅದು ಸ್ವಾಯತ್ತವಾಗಿರ್ತಕ್ಕಂಥ ಖಾಸಗಿ ವಿಶ್ವವಿದ್ಯಾನಿಲಯಗಳ ಪ್ರಭಾವ ಇವತ್ತು ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಮೇಲೆ ಬಿದ್ದಿದೆ. ಅದರ ಪರಿಣಾಮವನ್ನು ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಸರ್ಕಾರದ ನಿರ್ಲಕ್ಷ್ಯ ಒಳಗಾಗ್ತಾ ಇದೆ. ಇದರ ವಿ ಸಿ ಇರ್ಬೋದು, ಇದರ ಕುಲಪತಿಗಳು ಸರ್ಕಾರದ ರಾಜ್ಯಪಾಲರ ಕುಲಪತಿಗಳಾಗಿದೆ. ಸರ್ಕಾರ ಈ ಒಂದು ಉನ್ನತ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ಈ ಕಾಲೇಜುಗಳನ್ನು ಇವತ್ತು ಮುಚ್ಚುವಂಥ ಕೆಲಸ ಮಾಡಿದರೆ ಅದರಲ್ಲಿ ಕಲಿಯುವಂತಹ ಬಡ ಮಕ್ಕಳು, ಅದರಲ್ಲೂ ಕೂಡ ದಿನನಿತ್ಯ ಕೂಲಿ ಕೆಲಸ ಮಾಡಿ ಬದುಕುವಂಥ ಕುಟುಂಬದ ಮಕ್ಕಳು ಇವತ್ತು ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜುಗಳಿಗೆ ಹೋಗುವಂಥದ್ದು, ಸಂಧ್ಯಾ ಕಾಲೇಜಿಗೆ ಹೋಗುವಂಥದ್ದು, ಅಂಥ ಮಕ್ಕಳ ಭವಿಷ್ಯಕ್ಕಾಗಿ ಮುಂದೆ ಕೂಡ ಅಂಥ ಕೆಟಗರಿಯ ಮಕ್ಕಳಿಗೆ, ಇವತ್ತು ಬಡವರ ಮಕ್ಕಳಿಗೆ, ಕೆಳಮಧ್ಯಮದ ವರ್ಗದ ಮಕ್ಕಳಿಗೆ ಕಲೀಲಿಕ್ಕೆ, ಅವರ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಇವತ್ತು ಖಾಸಗಿ ಕಾಲೇಜಿನ ಫೀಸ್ಗಳನ್ನು ನಾವು ನೋಡಿದರೆ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದ್ರೆ ಬಡವರ ಮಕ್ಕಳಿಗೆ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ನಮ್ಮ ಸರ್ಕಾರಿ ಕಾಲೇಜುಗಳನ್ನು ಉಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಆ ಕಾರಣಕ್ಕಾಗಿ ನಾವು ಇವತ್ತು ಇಡೀ ಮಂಗಳೂರು ವಿಶ್ವವಿದ್ಯಾನಿಲಯದ ನಾಲ್ಕು ಕಾಲೇಜುಗಳನ್ನು ಉಳಿಸಬೇಕು ಮತ್ತು ಅದನ್ನು ಸರ್ಕಾರದ ಅಧೀನಕ್ಕೆ ತರಬೇಕನ್ನುವಂಥ ಕಾರಣಕ್ಕಾಗಿ ಈ ಒಂದು ಹೋರಾಟವನ್ನು ನಾವು ಇದೇ ಹದಿನೈದನೇ ತಾರೀಕು ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ಕೊಣಾಜೆ ಮುಂಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಕರಾವಳಿ ಜಿಲ್ಲೆಯ ಎಲ್ಲ ಜನರು ಈ ಹೋರಾಟದಲ್ಲಿ ಕೈ ಜೋಡಿಸಬೇಕು. ವಿಶೇಷವಾಗಿ ಇಲ್ಲಿನ ವಿದ್ಯಾರ್ಥಿಗಳು, ಯುವಜನರು ಈ ಹೋರಾಟದ ಭಾಗವಾಗಿರಬೇಕು ಅಂತ ಹೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಈಗಾಗಲೇ ನಾವು ಈ ಒಂದು ಹೋರಾಟಕ್ಕೆ ಸಂಬಂಧಪಟ್ಟ ಒಂದು ಹೋರಾಟ ಸಮಿತಿಯನ್ನ ರಚನೆ ಮಾಡಿಕೊಂಡು ಇಡೀ ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಹೋರಾಟಕ್ಕಾಗಿ ಜನರನ್ನು ಸಂಘಟಿಸ್ತಾ ಇದ್ದೇವೆ, ವಿದ್ಯಾರ್ಥಿಗಳನ್ನ ಭೇಟಿ ಮಾಡ್ತಾ ಇದ್ದೇವೆ. ಜನರಲ್ಲಿ ಈ ವಿಶ್ವವಿದ್ಯಾಲಯನ ಉಳಿಸುವಂಥ ನಿಟ್ಟಿನಲ್ಲಿ ಆ, ನಮ್ಮ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಇವತ್ತು ವಿಶ್ವವಿದ್ಯಾನಿಲಯವನ್ನ ಉಳಿಸ್ತಕ್ಕಂಥ ಕೆಲ ಒಂದು ಈ ಕಾಲೇಜನ್ನ ಉಳಿಸುವಂಥ ಕೆಲಸ ಒಂದು ಕಡೆ ಆದರೆ ವಿಶ್ವವಿದ್ಯಾನಿಲಯವನ್ನೇ ಉಳಿಸುವಂಥ ಕೆಲಸ ಇನ್ನೊಂದು ಕಡೆಯಲ್ಲಿ ಆಗಬೇಕಾಗಿದೆ. ಸರ್ಕಾರದಿಂದ ಸುಮಾರು ಮುನ್ನೂರ ಅರವತ್ತು ಎಕರೆ ಭೂಮಿಯನ್ನು ಹೊಂದಿರತಕ್ಕಂಥ ಈ ವಿಶ್ವವಿದ್ಯಾನಿಲಯ ಇವತ್ತು ಆ ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರ್ತಂಥ ಈ ಭೂಮಿಯ ಇವತ್ತು ಅದೇ ಅದೇ ಅನೇಕ ಕಡೆ ಅತಿಕ್ರಮಣ ಆಗಿದೆ ಅನ್ನುವಂಥ ಅನುಮಾನಗಳಿದೆ. ಅದೆಲ್ಲವೂ ಕೂಡ ತನಿಖೆ ಆಗಬೇಕು. ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಕೂಡ ಇವತ್ತು ಆರೋಪಗಳು ಬರ್ತಾ ಇದೆ, ಅದು ಕೂಡ ತನಿಖೆ ಆಗಬೇಕು. ಭ್ರಷ್ಟಾಚಾರ ನಡೆದಿದೆ ಅಂತ ಆದರೆ ಅದಕ್ಕೆ ಕಾರಣಕರ್ತರಾದವರನ್ನ ತನಿಖೆ ನಡೆಸಿ ಆ ಈ ಭ್ರಷ್ಟಾಚಾರ ಯಾರು ಮಾಡಿದ್ದಾರೆ ಎನ್ನುವುದನ್ನು ಕೂಡ ಪತ್ತೆ ಆಗಬೇಕು. ಅದರ ಜೊತೆಯಲ್ಲಿ ಇವತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಿಬ್ಬಂದಿಗಳಿಗೆ ಸಂಬಳ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ನಾಲ್ಕು ಕಾಲೇಜನ್ನ ನಡೆಸಲಿಕ್ಕೆ ಅವರ ಅಲ್ಲಿನ ಪ್ರಾಧ್ಯಾಪಕರ ಸಂಬಳವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತೇಳಿ ಮುಚ್ಚಲಿಕ್ಕೆ ಹೋಗುವಂತ ವಿಶ್ವವಿದ್ಯಾಲಯದ ತೀರ್ಮಾನವನ್ನ ನಾವು ವಿರೋಧಿಸ್ತೀವಿ.
ಸಾಮಾಜಿಕ ಹೋರಾಟಗಾರರು ನಜೀರ್ ಉಳ್ಳಾಲ್, ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಂತ ರೈತ ಸಂಘದ ಅಧ್ಯಕ್ಷರು ಕೃಷ್ಣಪ್ಪ ಸಾಲ್ಯಾನ್ ಪೂರಕ ಮಾಹಿತಿ ಕೊರಿಯರು.
ಜಿಲ್ಲೆಯ ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಇದರಿಂದ ಏನು ಪ್ರಯೋಜನ ಸಿಕ್ಕಿದೆ ಅಂತೇಳಿ ನಾವು ಯೋಚನೆ ಮಾಡುವಂಥ ಸಮಯ ಬಂದಿದೆ. ಮಂಗಳೂರು ಯೂನಿವರ್ಸಿಟಿಯ ಅಸಮರ್ಪಕ ಕಾರ್ಯವಿಧಾನದಿಂದಾಗಿ, ಅವರ ಅವ್ಯವಸ್ಥೆಯಿಂದಾಗಿ, ಅವರ ಭ್ರಷ್ಟಾಚಾರದಿಂದಾಗಿ ನಮ್ಮ ಮಕ್ಕಳು ಇವತ್ತು ಬಣವು ಪಡುವಂತಾಗಿದೆ. ನಾವು ಸಣ್ಣ ಮೊತ್ತಕ್ಕೆ ನಮ್ಮ ಮಕ್ಕಳು ಇದು ಇಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಲಿತಾ ಇದ್ದರು. ಕೊನಾಜೆಯಲ್ಲಾಗಲಿ ಅಥವಾ ಮಂಗಳೂರು ಸಂಧ್ಯಾ ಕಾಲೇಜಲ್ಲಾಗಲಿ ಅಥವಾ ಮೂಡುಬಿದಿರೆಯಲ್ಲಾಗಲಿ ಅಥವಾ ಪುತ್ತೂರಿನಲ್ಲಿ ಆಗಲಿ. ಇವತ್ತು ಆ ಸೌಲಭ್ಯವನ್ನು ನಾವು ವಂಚಿತರಾಗ್ತಾ ಇದ್ದೇವೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಮಂಗಳೂರಿನ ನಗರದಲ್ಲೆಲ್ಲ ಅಥವಾ ಆಸುಪಾಸಿನ ನಗರದಲ್ಲಿ ದೈನಂದಿನ ಕೆಲಸ ಮಾಡಿಕೊಂಡು, ಹೋಟ್ಲೆಲ್ಲ ಅಥವಾ ಬೇರೆ ಕಚೇರಿಗಳೆಲ್ಲ ಕೆಲಸ ಮಾಡಿಕೊಂಡು ಸಂಧ್ಯಾ ಕಾಲೇಜಲ್ಲಿ ಪದವಿ ತರಗತಿಯನ್ನು ಪೂರ್ತಿ ಮಾಡುವಂಥ ವ್ಯವಸ್ಥೆ ಇತ್ತು, ಸಣ್ಣ ಮೊತ್ತಕ್ಕೆ, ಸಣ್ಣ ಫೀಸ್ಗಾಗಿ. ಇನ್ನು ಅವಕಾಶದಿಂದ ಆ ಅವಕಾಶದಿಂದ ವಂಚಿತರಾಗ್ತಾರೆ ನಮ್ಮ ಜನ. ಅಥವಾ ಕೊನಾಜೆಯಲ್ಲಿ ಕೂಡ ಸಣ್ಣ ದುಡ್ಡಿಗಾಗಿ ಅವರು ಅಲ್ಲಿ ಫೀಸ್ ಕಟ್ಟಿ ಎಜುಕೇಷನ್ ಪೂರ್ತಿಗೊಳಿಸುವಂಥ ಸಂದರ್ಭ ಇತ್ತು. ಇನ್ನು ಅದರಿಂದ ಆ ಅವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ. ಇದರಿಂದ ನಾವು ಯೋಚನೆ ಮಾಡಬೇಕಾದ್ರೆ, ಇದು ದೀಪದ ಬುಡದಲ್ಲಿ ಕತ್ತಲೆ ಎಂಬ ಪರಿಸ್ಥಿತಿ ನಮ್ಮ ಜನರಿಗೆ ಬಂದಿದೆ. ಈ ಪರಿಸ್ಥಿತಿಯನ್ನು ನಿವಾರಿಸಬೇಕು, ಜನರನ್ನು ಜಾಗೃತಿಗೊಳಿಸಬೇಕು. ನಮ್ಮ ದುಡ್ಡಿನಿಂದ ಆದಂಥ ಈ ಯೂನಿವರ್ಸಿಟಿ ಇವತ್ತು ಯಾವ ಮಟ್ಟಕ್ಕೆ ಇಳಿದಿದೆ ಅಂತೇಳಿ ಜನರಿಗೆ ತಿಳಿಸಬೇಕೆಂಬ ಉದ್ದೇಶದಿಂದ, ಮತ್ತು ಈ ಪದವಿ ಕಾಲೇಜುಗಳನ್ನು ಯೂನಿವರ್ಸಿಟಿ ಅಂಡರ್ನಿರುವಂಥ ಈ ಪದವಿ ಕಾಲೇಜು ಸರ್ಕಾರವೇ ನೇರವಾಗಿ ನಡೆಸಬೇಕು. ಆ ನಿಟ್ಟಿನಲ್ಲಿ ಈ ಜನರಿಗೆ ಇದರ ಫಲಾನುಭವಿಗಳಾಗಬೇಕಂತೇಳಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ಎಲ್ಲ ಈ ಜಿಲ್ಲೆಯ ಮತ್ತು ಪಕ್ಷದ ಜಿ ಪಕ್ಕದ ಜಿಲ್ಲೆಯ ಜನರು ಬೆಂಬಲ ನೀಡಿ ಯಶಸ್ವಿಗೊಳಿಸಬೇಕು. ಈ ಸಂದೇಶವನ್ನು ತಾವು ಕೂಡ ಪತ್ರಕರ್ತ ಮಿತ್ರರು ಕೂಡ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಮಗೆ ಸಹಕಾರಿಯಾಗಬೇಕೆಂದು ಕೋರ್ತಾ ತಮಗೆಲ್ಲರಿಗೂ ವಂದನೆಗಳು.
ಎರಡು ಮೂರು ನಾಲ್ಕು ಮೆಡಿಕಲ್ ಕಾಲೇಜುಗಳು, ಬೇರೆ ಬೇರೆ ಖಾಸಗಿ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಈ ಎಲ್ಲ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ಸಿಬ್ಬಂದಿಗಳು ಹೆಚ್ಚಿನ ಅವರು ಈ ಭಾಗದಲ್ಲಿ, ನಮ್ಮ ಉಳ್ಳಾಲ ತಾಲೂಕು ಈ ಭಾಗದಲ್ಲಿ ವಾಸವಾಗಿದ್ದಾರೆ. ಅದೇ ರೀತಿ ದಿನೇ ದಿನೇ ಹೋದಾಗೇ ಜನಸಂಖ್ಯೆ ಹೆಚ್ಚಾಗ್ತಾ ಉಂಟು, ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಉಂಟು. ನಾವು ಈ ಕಡೆ ಒಂದು ಸರ್ಕಾರಿ ಕಾಲೇಜನ್ನು ಹೆಚ್ಚೆಚ್ಚು ಮಾಡಬೇಕು. ನಮ್ಮ ಉಳ್ಳಾಲ ತಾಲೂಕಲ್ಲಿ ಈಗ ಮುಡಿಪಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸರ್ಕಾರಿ ಕಾಲೇಜಿಲ್ಲ. ಈ ಜನಸಂಖ್ಯೆಗೆ ಆಧಾರವಾಗಿ ಈ ಉಳ್ಳಾಲ ತಾಲೂಕಲ್ಲಿ ಇನ್ನೂ ಒಂದು ಕೆಲವು ಕಾಲೇಜಿ, ಸರ್ಕಾರಿ ಕಾಲೇಜುಗಳು, ಅದೇ ರೀತಿ ಬೇರೆ ಬೇರೆ ರೀತಿಯ ಸರ್ಕಾರಿ ಒಂದು I T I ಅಂತ ಒಂದು ಇದನ್ನು ಮಾಡಬೇಕು, ಸ್ಥಾಪನೆ ಮಾಡಬೇಕಂತ ಜನಗಳು ಈ ಒಂದು ಬೇಡಿಕೆ ಇಟ್ಟಂಥ ಸಮಯ ಸಂದರ್ಭದಲ್ಲಿ ಇದ್ದಂಥ ನಮ್ಮ ಯೂನಿವರ್ಸಿಟಿ ಒಳಗಿದ್ದಂಥ ಒಂದು ಪದವಿ ಕಾಲೇಜನ್ನು ಸರ್ಕಾರ ಮತ್ತು ಯೂನಿವರ್ಸಿಟಿಯವರು ಅದನ್ನು ಈಗ ಕೆಲವೇ ಸಮಯದಲ್ಲಿ ಬಂದ್ ಮಾಡುವಂಥ ಯೋಜನೆಯಲ್ಲಿದ್ದಾರೆ. ಅದರೊಟ್ಟಿಗೆ ಈಗೀಗಲೇ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳನ್ನು ಕೂಡ ಕೆಲಸಕ್ಕೆ ಕೆಲಸದಿಂದ ಅವರನ್ನು ಬರಬೇಡ ಅಂತ, ಬರಬಾರ್ದಂತ ಹೇಳಿ ಈಗ ಕೆಲಸ ಕೂಡ ಕಳ್ಕೊಂಡಿದ್ದಾರೆ. ಆದ ಕಾರಣ ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟು ನಮ್ಮ ಈಗ ಈ ಮುಂದೆ ಮಾತಾಡಿದವರು ಹೇಳಿದಾಗೇ ಇಲ್ಲಿ ಸರ್ಕಾರಿ ಕಾಲೇಜು ಹೆಚ್ಚು ಹೆಚ್ಚು ಮಾಡಬೇಕು, ಇದ್ದ ಕಾಲೇಜನ್ನು ಉಳಿಸಬೇಕು, ಅದರೊಟ್ಟಿಗೆ ಮಂಗಳೂರು ಯೂನಿವರ್ಸಿಟಿಯನ್ನು ಕೂಡ ಉಳಿಸುವಂಥ ಪ್ರಯತ್ನ ನಾವು ಮಾಡಬೇಕಾದಂಥ ಸಂದರ್ಭ ಬರಬಹುದು ಅಂತ ಒಂದು ಅಭಿಪ್ರಾಯ ನಮಗೆ ಬಂದ ಆಧಾರದಲ್ಲಿ ನಾವು ಇದನ್ನೆಲ್ಲ ಉಳಿಸುವ ಪ್ರಯತ್ನವನ್ನು ಮಾಡಲಿಕ್ಕೆ ನಾಳ್ದು ಹದಿನೈದು ತಾರೀಕು ಯೂನಿವರ್ಸಿಟಿ ಉಳಿಸಿ ಅಂತ ಹೋರಾಟದ ಮುಖಾಂತರ ಹದಿನೈದು ತಾರೀಕು ಬೆಳಗಿಂದ ಸಂಜೆ ತನಕ ಒಂದು ದಿನ ಯೂನಿವರ್ಸಿಟಿ ಎದುರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಾಕಿದ್ದೇವೆ.
ಹೋರಾಟ ಸಮಿತಿದ ರಿಜ್ವಾನ್ ಹರೇಕಳ ಸುದ್ದಿಗೋಷ್ಠಿ ಇದ್ದರು.
ಸುದ್ದಿಗೊಂಚಲಿಗೆ ಸ್ವಾಗತ. ಯುವ ವಾಹಿನಿದ ಮುಪ್ಪತ್ತ ನಾಲ್ಕನೇ ಹೊಸ ಘಟಕ ಕೊಣಾಜೆ ಗ್ರಾಮ ಚಾವಡಿ ಉದಿಪನಾಯರುಂಡು ಪಂಡದು ಯುವ ವಾಹಿನಿ ಕೇಂದ್ರ ಸಮಿತಿಯ ಅಧ್ಯಕ್ಷರು ಹರೀಶ್ ಪೂಜಾರಿ ಸುದ್ದಿಗೋಷ್ಠಿ ತೆರಿಪಾದಿರು.
ದಕ್ಷಿಣ ಕನ್ನಡ, ಉಡುಪಿ, ಬೆಂಗಳೂರು ಸೇರ್ನಂಚ ಇತನೆಂಗನೆ ಮುಪ್ಪತ್ಮೂಜಿ ಘಟಕಲೆನು ಪಡೆದು ಪುನಃ ಯುವವಾಹಿನಿದ ಮುಪ್ಪತ್ನಾಲ್ಕನೇ ಹೊಸ ಘಟಕ ಕೊಣಾಜೆ ಗ್ರಾಮ ಚಾವಡಿಡು ಜುಲೈ ಪದಿನೈದು ತಾರೀಕು ಐತಾರ ಕಾಂಡೆ ಉದಿಪನಾಯರ ಉಂಡು ಪಡೆದು ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷರು ಹರೀಶ್ ಪೂಜಾರಿ ಸುದ್ದಿಗೋಷ್ಠಿ ತೆರಿಪಾಯರು.
ವಿದ್ಯೆ, ಉದ್ಯೋಗ, ಸಂಪರ್ಕ ಧ್ಯೇಯ ಉದ್ದೇಶ ಇಟ್ಟುಕೊಂಡು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯುವವಾಹಿನಿ ಈಸ್ಟರ್ಡ್ ಕೇಂದ್ರ ಸಮಿತಿಯ ನೇತೃತ್ವದಲ್ಲಿ ಯುವವಾಹಿನಿ ಈಸ್ಟರ್ನ್ ಕೊಲ್ಯ ಘಟಕದ ಸಹಕಾರದಲ್ಲಿ ನಮ್ಮದು ಮೂವತ್ತ ನಾಲ್ಕನೇ ನೂತನ ಘಟಕವಾಗಿ ಗ್ರಾಮ ಚಾವಡಿ ಕೊಣಾಜೆ ಘಟಕವು ಇದೇ ಬರುವ ಹದಿನಾಲ್ಕರಂದು ಭಾನುವಾರದಂದು ಉದ್ಘಾಟನೆಗೊಳ್ಳಲಿದೆ. ಯುವವಾಹಿನಿ ಸಂಸ್ಥೆಯು ಕಳೆದ ಮೂವತ್ತಾರು ವರ್ಷಗಳಿಂದ ಸಮಾಜದ ಯುವ ಜನತೆಯನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಪ್ರಯತ್ನಿಸುತ್ತಾ ಹಲವಾರು ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಹಾಗೂ ಬೆಂಗಳೂರಲ್ಲಿ ಮೂವತ್ತ ಮೂರು ಘಟಕವನ್ನು ಹೊಂದಿ ನಿರಂತರವಾಗಿ ಐದು ಸಾವಿರ ಸಕ್ರಿಯ ಸದಸ್ಯರನ್ನು ಸೇವಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಇಂದು ವಿಶೇಷವಾಗಿ ನಮ್ಮದು ಮೂವತ್ತ ನಾಲ್ಕನೇ ಘಟಕ ನಾಲ್ಕು ಗ್ರಾಮ ಚಾವಡಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಪತ್ರಕರ್ತ ಬನ್ ಪತ್ರಕರ್ತ ಬಂಧುಗಳನ್ನು, ಸಮಾಜ ಬಾಂಧವರನ್ನು ಎಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಯುವವಾಹಿನಿ ಸ್ಟಡ್ ಕೇಂದ್ರ ಸಮಿತಿಯ ಪರವಾಗಿ ನಾನು ಆಮಂತ್ರಿಸುತ್ತೇನೆ ಹಾಗೂ ಸ್ವಾಗತಿಸುತ್ತೇನೆ.
ಯುವವಾಹಿನಿ ಕೇಂದ್ರ ಸಮಿತಿದ ಸಂಘಟನಾ ಕಾರ್ಯದರ್ಶಿ ಸುಂದರ್ ಸುವರ್ಣ, ಕೊಣಾಜೆ ಗ್ರಾಮ ಚಾವಡಿ ಬ್ರಹ್ಮಶ್ರೀ ನಾರಾಯಣಗುರು ಮಂದಿರದ ಅಧ್ಯಕ್ಷರು ರವೀಂದ್ರ ಬಂಗೇರ, ಉಪಾಧ್ಯಕ್ಷರು ಮುರಳಿ ಕೊಣಾಜೆ, ಕೊಣಾಜೆ ಬ್ರಹ್ಮಶ್ರೀ ನಾರಾಯಣಗುರು ಸಮಿತಿ ಅಧ್ಯಕ್ಷರು ಹರೀಶ್ ಪೂಜಾರಿ ಸುದ್ದಿಗೋಷ್ಠಿಗೆೈತರು.
ಸುದ್ದಿಗೊಂಚಲಿಗೆ ಸ್ವಾಗತ. ಕುಡ್ಲ ಲೋಕಸಭಾ ಸದಸ್ಯರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ನ ಹೊಸ ಕಚೇರಿ ಕುಡ್ಲ ಡಿಸಿ ಆಫೀಸ್ ಕಟ್ಟನಡು ಶುಕ್ರವಾರ ಕಾಂಡೆ ಉದಿಪನಾಂಡು.
ಕುಡ್ಲ ಲೋಕಸಭಾ ಸದಸ್ಯರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರೆನ ಪೊಸ ಕಚೇರಿ ವಾಡಿಕೆ ದಲಕ ಕುಡ್ಲ ಡಿಸಿ ಆಫೀಸ್ ಕಟ್ಟಣಡು ನಿಗದಿಯಾದಿದ್ದದು. ಸಂಘ ಪರಿವಾರದ ಹಿರಿಯ ಮುಖಂಡರು ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್, ಶ್ರೀಮತಿ ಕಮಲಾ ಪ್ರಭಾಕರ್ ಭಟ್ ದಂಪತಿಲು ತುಡರ್ ಬೆಳಗಾದ ಭಾರತ ಮಾತೆನ ಭಾವಚಿತ್ರಗ್ ಪುಷ್ಪಾರ್ಚನೆ ಮಲ್ತದ ಉದಿಪನ ಮಲ್ತೇರು. ನಮ್ಮ ಪ್ರತಿನಿಧಿಯಾದ ಒರಿ ಯೋಧೆ ಕ್ಯಾಪ್ಟನ್ ಸಂಸತ್ತಿಗೆ ಪೋತೇರು. ಯೋಧನ ನಡವಳಿಕೆ ಎಂಚ ಪಂಡ ದೇಶಗ ಬೋಡಾದ ದೇಶದ ಒಳಿತಿಗಾದ ಬೇಲೆ ಮಲ್ಪುನಿ. ಅಂಚನೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರೆಲ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾದ ಜನಕ್ಲೆನ ಕಷ್ಟ ಬೇನೆ ದುಃಖಗ್ ಸ್ಪಂದಿಸಾದ ಪರಿಹಾರಗ್ ಬೋಡಾದ ಈ ಕ್ಷೇತ್ರದ ಜನಪ್ರತಿನಿಧಿಯಾದ ಬೇಲೆ ಮಲ್ಪಡ ಪಂಡದ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಹಾರೈಸೇರು.
ದೈವ ದೇವರುಗಳನ್ನು ಆರಾಧನೆ ಮಾಡ್ತಾ ಇರುವಂಥ ಈ ಕ್ಷೇತ್ರದಲ್ಲಿ ದೇವರ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ಒಬ್ಬ ಕ್ಯಾಪ್ಟನ್, ಒಬ್ಬ ಯೋಧ ನಮ್ಮ ಪ್ರತಿನಿಧಿಯಾಗಿ ಸಂಸತ್ತಿಗೆ ಹೋಗಿದ್ದಾರೆ.
ಯೋಧನ ಕಾರ್ಯ ಹೇಗೆ ರಾಷ್ಟ್ರದ ಒಳಿತಿಗಾಗಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜನಗಳ ಕಷ್ಟ ನೋವು ದುಃಖಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಸಂಸತ್ತಿನಲ್ಲಿ ಅವರು ಧ್ವನಿ ಎತ್ತುತ್ತಾರೆ, ಆ ರೀತಿಯ ಕೆಲಸಗಳನ್ನು ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸದಿಂದ ಇವರನ್ನು ಈ ಒಂದು ಆಸನದಲ್ಲಿ ಇವತ್ತವರನ್ನು ಕೂತುಗೊಳಿಸಿದೆ. ಕೂತುಕೊಳ್ಳಿಕ್ಕೋಸ್ಕರ ಇರುವಂಥ ಆಸನ ಅಲ್ಲ, ಎಲ್ಲರ ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಸ್ಪಂದಿಸುವಂಥ ಒಂದು ಕ್ಷೇತ್ರಕ್ಕೆ ಒಂದು ಜಾಗ ಬೇಕು. ಅಷ್ಟಕ್ಕೋಸ್ಕರ ಮಾತ್ರ ಈ ಕ್ಷೇತ್ರದಲ್ಲಿ ಈ ಜಾಗದಲ್ಲಿ ಕೂತುಗೊಳಿಸಿದವರನ್ನು. ಅದಕ್ಕೋಸ್ಕರ ನಮ್ಮೆಲ್ಲರ ಆಸೆ ಆಕಾಂಕ್ಷೆಗಳೇನಿದೆ ಅದನ್ನು ಪೂರ್ತಿ ಮಾಡ್ತಾರೆ, ಪ್ರಾಮಾಣಿಕವಾಗಿ ಮಾಡ್ತಾರೆ. ಯೋಧನ ಹಾಗೆ ಈ ಕಾರ್ಯಕ್ಕೆ ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡು ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸದಿಂದ ಅವರಿಗೆ ನಮ್ಮೆಲ್ಲರ ಪರವಾಗಿ ಶುಭ ಕೋರ್ತೇನೆ.
ಈ ಕೇಂದ್ರದ್ದು ದಕ್ಷಿಣ ಕನ್ನಡ ಜಿಲ್ಲೆದ ಸಮಸ್ಯೆಲೆಗ್ ಉತ್ತರ ತಿಕ್ಕೋಡ್ ಪನ್ಪಿನ ನಿಟ್ಟಿಡು ಬೇಲೆ ಮಲ್ಪ ಪಂಡದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ತೆರಿಪಾಯರು.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರ ಕಚೇರಿಯನ್ನ ಇವತ್ತು ನಾವು ಕಾರ್ಯಾರಂಭವನ್ನು ಮಾಡಿದ್ದೇವೆ. ಈ ಕೇಂದ್ರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರ ಸಮಸ್ಯೆಗಳಿಗೆ ಉತ್ತರ ಆಗುವಂಥ ಒಂದು ಕೇಂದ್ರ ಆಗಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ನಮ್ಮ ವಿಚಾರದ ಆಧಾರದಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸುವ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅವಕಾಶಗಳನ್ನು ಜೋಡಿಸಿಕೊಳ್ಳುವಂಥ ಒಂದು ಕೆಲಸವನ್ನು ನಮ್ಮ ಪಾರ್ಟಿ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಅದೇ ಶಕ್ತಿಯನ್ನು ಭಗವಂತ ನನಗೆ ನೀಡಲಿ, ಈ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವಂಥ ಶಕ್ತಿಯನ್ನು tulunade ಇನ ದೈವದೇವರು ನೀಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರ ಧ್ವನಿಯಾಗಿ, ಹಿಂದುತ್ವದ ಧ್ವನಿಯಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥ ಆ ವಿಶ್ವಾಸದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಿಂದುತ್ವಕ್ಕೆ ಬದ್ಧತೆ ಇರ್ತದೆ, ಅಭಿವೃದ್ಧಿ ನನ್ನ ಆದ್ಯತೆ ಆಗಿರ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿಕಸಿತ ಭಾರತದ ಕಲ್ಪನೆ ಏನಿದೆ, ಆ ವಿಕಸಿತ ಭಾರತಕ್ಕೆ ಒಂದು ಪೂರಕವಾದ ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡುವತ್ತ ನಮ್ಮೆಲ್ಲ ಶಾಸಕರುಗಳ ಸಹಕಾರಗಳನ್ನು ಪಡೆಯುತ್ತಾ, ನಮ್ಮ ಪಾರ್ಟಿಯ ಸಂಘಟನೆಯ ಸಹಕಾರವನ್ನು ಪಡೆಯುತ್ತಾ, ನಮ್ಮ ಕಾರ್ಯಕರ್ತರ ಪ್ರೀತಿ ಸಹಕಾರವನ್ನು ಇಟ್ಕೊಂಡು ಈ ಕೆಲಸದಲ್ಲಿ ನಾನು ಯಶಸ್ವಿ ಆಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಭಗವಂತನಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮುಂದಿನ ದಿವಸಗಳಲ್ಲಿ ಅದನ್ನು ತಿಳಿಸ್ತೇನೆ. ಬಟ್ ಇದೊಂದು ಕೇಂದ್ರ ಆಗ್ತದೆ, ನಾನು ಇಲ್ದಿದ್ರೂ ಇಲ್ಲಿ ನಮ್ಮ ವ್ಯವಸ್ಥೆ ಇರ್ತದೆ. ಆ ಕೆಲಸವನ್ನು ಮಾಡುವಂಥ ವ್ಯವಸ್ಥೆಯನ್ನು ಇಲ್ಲಿ ನಿರ್ಮಾಣ ಮಾಡ್ತೇವೆ. ಎಲ್ಲರ ಅಭಿಪ್ರಾಯವನ್ನು ಪಡೆದು ಒಂದು ಉತ್ತಮ ರೀತಿಯ ವ್ಯವಸ್ಥೆಯನ್ನು, ಜನರಿಗೆ ಸ್ಪಂದನೆ ನೀಡುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ನಿರ್ಮಾಣ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ, ಕುಡ್ಲ ದಕ್ಷಿಣ ಶಾಸಕಿಯರು ವೇದವ್ಯಾಸ್ ಕಾಮತ್, ಉತ್ತರ ಕ್ಷೇತ್ರ ಶಾಸಕಿಯರು ಡಾಕ್ಟರ್ ವೈ ಭರತ್ ಶೆಟ್ಟಿ ಶುಭ ಹಾರೈಸಿದರು.
ಕಳೆದ ಮೂರು ದಶಕಗಳಿಂದ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಸಂಸದರಾಗಿ ಈ ಜಿಲ್ಲೆಯ ಜನತೆ ಆಯ್ಕೆ ಮಾಡುವುದರ ಮುಖಾಂತರ ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅತ್ಯಂತ ಪ್ರಬಲವಾದ ವಿಶ್ವಾಸವನ್ನು ಇಟ್ಟುಕೊಂಡಿದ್ದಾರೆ. ಇವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಮತ್ತೆ ಲೋಕಸಭೆಗೆ ಆಯ್ಕೆ ಮಾಡೋದ್ರ ಮುಖಾಂತರ ಈ ಜಿಲ್ಲೆಯ ಜ್ವಲಂತ ಸಮಸ್ಯೆ ಮತ್ತು ಪರಿಹಾರದ ನಿಟ್ಟಿನಲ್ಲಿ ಇದೊಂದು ಅತ್ಯಂತ ಒಳ್ಳೆಯ ಸಂಸದರನ್ನು ಆಯ್ಕೆ ಮಾಡಿದ್ದಾರೆ. ಬ್ರಿಜೇಶ್ ಚೌಟ ಅವರ ಈ ಒಂದು ಕಾರ್ಯಾಲಯ ಇವತ್ತು ಪ್ರಾರಂಭ ಆಗಿದೆ. ಎಲ್ಲ ಜನರ ನೋವು ನಲಿವುಗಳಿಗೆ ಎಲ್ಲ ರೀತಿಯ ಸ್ಪಂದನೆ ನೀಡುವಂಥ ಒಂದು ಕೇಂದ್ರ ಈ ಸಂಸದರ ಕಚೇರಿ ಇವತ್ತು ಶುಭಾರಂಭ ಆಗಿದೆ. ಇದು ಯಶಸ್ವಿ ಆಗಬೇಕಾದ್ರೆ ಜಿಲ್ಲೆಯ ಎಲ್ಲ ಜನತೆ ಮತ್ತು ಸಾರ್ವಜನಿಕ ಜನಪ್ರತಿನಿಧಿಗಳು ಕೂಡ ಅತ್ಯಂತ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಾಗ ನಮ್ಮ ಜಿಲ್ಲೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಗೆ ಸಹಕಾರ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಜನತೆಯಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, ಎಲ್ಲರೂ ಸಹಕಾರ ಕೊಡಿ. ನಮ್ಮ ಸಂಸದರು ಕ್ರಿಯಾಶೀಲವಾಗಿ ಈ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳಿಗೆ ಈ ಕೇಂದ್ರವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾರೆ. ಇವತ್ತು ಶುಭಾರಂಭ ಆಗಿದೆ, ಎಲ್ರಿಗೂ ಶುಭವಾಗಲಿ.
ಇವತ್ತು ಸಂಸದರ ಕಚೇರಿ ಉದ್ಘಾಟನೆ ನಮ್ಮ ಹಿರಿಯರಾದ ಕರ್ನಾಟಕ ಪ್ರಭಾ ಡಾಕ್ಟರ್ ಕರ್ನಾಟಕ ಪ್ರಭಾಕರ್ ಭಟ್ರವರ ಕೈಯಲ್ಲಾಗಿದೆ. ಆ, ನಮ್ಮ ಯುವ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ಆಶಯದಂತೆ ಕಟ್ಟಕಡೆ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂತ ಪ್ರಯತ್ನ ಮಾಡಬೇಕು, ಹಿಂದುತ್ವಕ್ಕೆ ಬದ್ಧತೆಯನ್ನ ನೀಡಬೇಕು ಮತ್ತು ಯಾರು ಅವಕಾಶ ವಂಚಿತರಾಗಿರ್ತಾರೋ ಆ ಅವಕಾಶದಿಂದ ವಂಚಿತರಾಗದಂತ ಪರಿಸ್ಥಿತಿಯನ್ನ ಒಂದು ಎನ್ವೈರನ್ಮೆಂಟ್ ನ ಕ್ರಿಯೇಟ್ ಮಾಡ್ಬೇಕನ್ನುವಂತ ಮನಸ್ಥಿತಿಯಿಂದ ರಾಜಕೀಯ ಮಾಡ್ತಿರುವಂತ ನಮ್ಮ ಯುವ ಸಂಸದ ಬ್ರಿಜೇಶ್ ಚೌಟ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜನರು ಈ ಕಚೇರಿಯ ಸದುಪಯೋಗವನ್ನ ಪಡಿಸ್ಕೊಳ್ಳಿ ಅನ್ನುವಂತ ಭಾವನೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸ್ತೇನೆ.
ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನೂತನ ಸಂಸದರ ಕಚೇರಿ ಇವತ್ತು ಶುಭಾರಂಭ ಉದ್ಘಾಟನೆಯ ಮುಖಾಂತರ ಇವತ್ತು ಪ್ರಾರಂಭಗೊಳ್ತಾ ಇದೆ. ನಮ್ಮೆಲ್ಲರ ಆದರಣೀಯರಾಗಿರುವಂತಹ ಕರ್ನಾಟಕ ಪ್ರಭಾಕರ್ ಭಟ್ ಅವರ ದಿವ್ಯ ಹಸ್ತದ ಮುಖಾಂತರ ಈ ಒಂದು ಕಚೇರಿಯನ್ನು ಉದ್ಘಾಟನೆಗೊಂಡು ಮುಂದಿನ ದಿನಗಳಲ್ಲಿ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ನೇತೃತ್ವದಲ್ಲಿ ಈ ಕಚೇರಿ ನಮ್ಮ ಜಿಲ್ಲೆಯ ಇಡೀ ಕರಾವಳಿ ಭಾಗದ ಜನರ ಕುಂದುಕೊರತೆ, ಕಷ್ಟ ಕಾರ್ಪಣ್ಯಗಳಿಗೆ ಬಹಳ ದೊಡ್ಡ ರೀತಿಯಲ್ಲಿ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಅವರ ಮುಖಾಂತರ ಆಗಲಿ. ಈ ನೂತನ ಕಚೇರಿಯ ಉದ್ಘಾಟನೆ ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾಗಿ ಶುಭವನ್ನು ಕೋರ್ತೇನೆ. ಇನ್ನಷ್ಟು ಒಂದಾಗಿ ಒಟ್ಟಾಗಿ ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಎಲ್ಲರೂ ಕೆಲಸ ಕಾರ್ಯಗಳನ್ನು ಮಾಡೋಣ. ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಸಂಘಟನೆ ಇನ್ನಷ್ಟು ಸಂಘಟಿತವಾಗಿ ಇದನ್ನು ಬಲಪಡಿಸುವಂಥ ದೃಷ್ಟಿಯಲ್ಲಿ ಕೆಲಸ ಕಾರ್ಯಗಳಾಗಲಿ. ಅದರ ಮುಖಾಂತರ ಜನರು ಇಲ್ಲಿ ಕಚೇರಿಗೆ ಬಂದಾಗ ಅವರಿಗೆ ನಿಜವಾದ ಸ್ಪಂದನೆಗಳನ್ನು ದೊರೆತು ಅವರಿಗೆ ಹೆಚ್ಚಿನ ರೀತಿಯ ಸಹಕಾರ ಸಿಗುವಂಥದ್ದಾಗಲಿ ಅಂತ ಹೇಳುವಂಥ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ನೂತನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ನಾನು ಹಾರೈಸ್ತಾ ಇದ್ದೇನೆ.
ಶಾಸಕರು ರಾಜೇಶ್ ನಾಯಕ್, ಉಮಾನಾಥ್ ಕೋಟ್ಯಾನ್, ವಿಧಾನ ಪರಿಷತ್ ಸದಸ್ಯರು ಪ್ರತಾಪ್ ಸಿಂಹ ನಾಯಕ್, ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್, ಮೋನಪ್ಪ ಭಂಡಾರಿ, ಮಾಜಿ ಶಾಸಕರು ಯೋಗೀಶ್ ಭಟ್, ಪದ್ಮನಾಭ ಕೊಟ್ಟಾರಿ, ರುಕ್ಮಾಯಿ ಪೂಜಾರಿ, ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಯುವ ಮೋರ್ಚಾ ಅಧ್ಯಕ್ಷರು ನಂದನ್ ಮಲ್ಯ, ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರು ರವೀಂದ್ರ ಶೆಟ್ಟಿ ಹುಡಿದೊಟ್ಟು, ದಕ್ಷಿಣ ಕನ್ನಡ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಅಧ್ಯಕ್ಷರು ಸತೀಶ್ ಕರ್ಕೇರ, ಹರಿಕೃಷ್ಣ ಬಂಟ್ವಾಳ್, ಜೀವನ್ ತೊಕ್ಕೋಟು, ಹೇಮಂತ್ ಶೆಟ್ಟಿ, ಮಹಾನಗರ ಪಾಲಿಕೆ ಸದಸ್ಯರು, ಬಿಜೆಪಿದ ಹಿತೈಷಿಲು, ಕಾರ್ಯಕರ್ತರು, ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಮೋಕ್ಯದ ಬಂಧುಲೆ, ಇಡಗ ಪೊಸಕುರಲ್ದ ಇನ್ನಿತ ಸುದ್ದಿ ಗೊಂಚಲು ಮುಗಿತೊಂದಲ್ಲ. ನಿರಂತರ ಸುದ್ದಿ ವಿಶೇಷತೆಗೆ ಎಪಲಾತು ಒಂದು ಪ್ಲೇ Posakural twenty four into seven.